ತಾನು ಮಾಡಿದ ಅಬದ್ಧವನ್ನು, ತಪ್ಪನ್ನು ಮತ್ತಷ್ಟು ಸಮರ್ಥಿಸುವ ಮಟ್ಟಕ್ಕೆ, ಮೂರ್ಖತನಕ್ಕೆ ಒಬ್ಬ ವ್ಯಕ್ತಿ ಇಳೀತಾರೆ ಅಂತಾದರೆ ನಾವು ಅವರಿಗೆ ಎಷ್ಟರ ಮಟ್ಟಿಗೆ ಮಾತಾಡ್ಬೋದು? ಕನ್ನಡದ ಮಾನ ಮರ್ಯಾದೆಯನ್ನು, ಗೌರವವನ್ನು ಸಂಪೂರ್ಣವಾಗಿ ನೆಲಸಮ ಮಾಡಿದ್ದಿದ್ರೆ ಅದು madhu bangarappaನವರ ಬಹಳ ದೊಡ್ಡ ಶ್ರೇಯಸ್ಸು. ಹೋದು ಹೋದಲ್ಲಿ ಕನ್ನಡವನ್ನು ಅವಮಾನ ಮಾಡ್ತಾ ಇದ್ದೀರಿ. ಹೋದು ಹೋದಲ್ಲಿ ನನಗೆ ಕನ್ನಡ ಬರೀಲಿಕ್ಕೆ ಬರೋದಿಲ್ಲ, ಮಾತಾಡ್ಲಿಕ್ಕೆ ಬರ್ತದೆ, ಅದೇನು ದೊಡ್ಡ ತಪ್ಪು? ನಾನು ಕನ್ನಡ ತಪ್ಪಾಗಿ ಒಂದು ನಾಲ್ಕು ಉಚ್ಚಾರ ಮಾಡಿದ್ರೆ ಅದೇನು ದೊಡ್ಡ ಏನು ಕೊಲೆ ಮಾಡಿದ್ನ ನಾನು, ಅಪರಾಧಿ ಮಾಡಿದ್ನ? ಎಸ್, ನೀವು ಅಪರಾಧ ಮಾಡಿದ್ದೀರಿ. ಬಿಜೆಪಿಯವರ ಕಾಲದಲ್ಲಿ ಒಂದು ಶಿಕ್ಷಣವನ್ನ, ಪಠ್ಯವನ್ನ ಪರಿಷ್ಕರಣ ಮಾಡಲಿಕ್ಕೆ ಹೊರಟಾಗ ಎದ್ದು ಬಿದ್ದು ಬೊಬ್ಬೆ ಹೊಡೆದಿರಿ. ಈಗ ಕನ್ನಡದ ಮೇಲೆ ಅತ್ಯಾಚಾರ ಆಗ್ತಾ ಇದೆ, ಅನಾಚಾರ ಆಗ್ತಾ ಇದೆ. ಕನ್ನಡದ ಪ್ರಶ್ನೆ ಬಂದಾಗ ಇಂಥ ಅವಹೇಳನಕಾರಿಯಾದಂಥ, ಅನರ್ಥಕಾರಿಯಾದಂಥ, ಮಗುವಿನ ಮೇಲೆ ಒಂದು ಬ್ರಹ್ಮಾಸ್ತ್ರವನ್ನು, ಅಧಿಕಾರದ ದಂಡವನ್ನು ಬಳಸ್ತಾ ಇರುವಂಥ ಒಬ್ಬ ಬೇಜವಾಬ್ದಾರಿ ಶಿಕ್ಷಣ ಮಂತ್ರಿಯ ನಡೆಯನ್ನ ಒಬ್ಬನೇ ಒಬ್ಬನು ಖಂಡಿಸಿಲ್ಲ. ನಮಸ್ತೆ, ಬಿ ಗಣಪತಿ ನ್ಯೂಸ್ ಚಾನೆಲಿಗೆ ಸ್ವಾಗತ. ಕಳೆದ 1-2 ದಿನದಿಂದ ಒಂದು ವಿಡಿಯೋ ನನ್ನನ್ನು ಬಹಳ ಡಿಸ್ಟರ್ಬ್ ಮಾಡಿದೆ. ಅದರ ಬಗ್ಗೆ ಮಾತಾಡಲೋ ಬೇಡವೋ, ಯಾಕೆಂತಂದರೆ ಎಷ್ಟು ಮಾತಾಡಿದರೂ ಕೂಡ ನಾಚಿಕೆ, ಮಾನ, ಮರ್ಯಾದೆ, ಅದರ ಜೊತೆಗೆ ತಾನು ಮಾಡಿದ ಅಬದ್ಧವನ್ನು, ತಪ್ಪನ್ನು ಮತ್ತಷ್ಟು ಸಮರ್ಥಿಸುವ ಮಟ್ಟಕ್ಕೆ, ಮೂರ್ಖತನಕ್ಕೆ ಒಬ್ಬ ವ್ಯಕ್ತಿ ಇಳೀತಾರೆ ಅಂತಾದರೆ ನಾವು ಅವರಿಗೆ ಎಷ್ಟರ ಮಟ್ಟಿಗೆ ಮಾತಾಡ್ಬೋದು ಅಥವಾ ಎಷ್ಟರ ಮಟ್ಟಿಗೆ ಕ್ರಿಟಿಸೈಸ್ ಮಾಡಬಹುದು? ಈ ಗೊಂದಲದಲ್ಲೇ ಇದ್ದೆ. ಆದರೂ ಕೂಡ ಕೊನೆಗೂ ಮನಸ್ಸು ಕೇಳಲಿಲ್ಲ. ಯಾಕೆಂದರೆ ಇದು ಭಾಷೆಯ ಪ್ರಶ್ನೆ, ಶಾಲಾ ಶಿಕ್ಷಣ ವ್ಯವಸ್ಥೆಯ ಪ್ರಶ್ನೆ, ಮಕ್ಕಳ ಪ್ರಶ್ನೆ. ಈ ಎಲ್ಲ ಪ್ರಶ್ನೆಗಳು ಒಟ್ಟಾಗಿ ಕೊನೆಗೂ ಒಬ್ಬ ಮಂತ್ರಿಗೆ ತನ್ನ ವಹಿಸಿಕೊಂಡಂಥ ಜವಾಬ್ದಾರಿಯನ್ನು, ತನ್ನ ಕ್ಷೇತ್ರವನ್ನು ಒಂದು ಸರಿಯಾದ ರೀತಿಯಲ್ಲಿ ನಿರ್ವಹಿಸಲಿಕ್ಕೆ ಬರದೇ ಇದ್ದಂಥ ಹೊತ್ತಿನಲ್ಲೂ ಕೂಡ ಮಕ್ಕಳು ಒಬ್ಬ ಶಿಕ್ಷಣ ಮಂತ್ರಿಯ ದೌರ್ಬಲ್ಯವನ್ನು ಏಕಾಏಕಿಯಾಗಿ ಶಾಲೆಯ ಒಟ್ಟು ಒಂದು ಕಾರ್ಯಕ್ರಮದ ಮತ್ತು ಸಂದರ್ಭದಲ್ಲಿ ಅದನ್ನು ಎತ್ತಿ ತೋರಿಸಿದರೆ ಅದನ್ನೂ ಕೂಡ ಶಿಕ್ಷಾರ್ಹ ಅಪರಾಧ ಅನ್ನುವಂಥ ಒಂದು ಮೂರ್ಖತನವನ್ನು, ಅಮಾನುಷತೆಯನ್ನು ಮಕ್ಕಳ ಮೇಲೆ ಒಬ್ಬ ಶಿಕ್ಷಣ ಮಂತ್ರಿ ಮೆರೆತಾನೆ ಅಂತ ಆದರೆ ನಾವು ಇದರ ಬಗ್ಗೆ ಪ್ರಶ್ನಿಸದೇ ಹೋದರೆ, ಯಾಕೆಂದರೆ ಕನ್ನಡ ಸಂಘಟನೆಗಳಿಗೆ, ಬುದ್ಧಿಜೀವಿಗಳಿಗೆ, ಎಡಪಂಥೀಯರಿಗೆ ಅಥವಾ ಸಾಂಸ್ಕೃತಿಕ ಧುರೀಣರಿಗೆ ಈ ಪ್ರಶ್ನೆ ಪ್ರಶ್ನೆಯಾಗಿ ಕಾಡುವುದೇ ಇಲ್ಲ ಅಂತ. ಯಾಕೆಂತಂದರೆ ಲಾಗಾಯತಿನಿಂದ ಯಾವತ್ತು ಶಿಕ್ಷಣ ಮಂತ್ರಿಯಾಗಿ ತನ್ನ ಕರ್ತವ್ಯವನ್ನು ಸಿದ್ದರಾಮಯ್ಯನ ಸರ್ಕಾರದಲ್ಲಿ ವಹಿಸ್ಕೊಂಡ್ರು ಅವತ್ತಿನಿಂದ ಕೂಡ ಪ್ರತಿ ಒಂದು ಸಂದರ್ಭದಲ್ಲಿ ಸ ಶ ಸ ಹ ಳ ಉಚ್ಚಾರಕ್ಕೆ ಬರುವುದೇ ಇಲ್ಲ. ಇನ್ನು ಒಂದು ಕ್ರಮಬದ್ಧವಾಗಿ ಶಾಲಾ ಶಿಕ್ಷಣ ಅಂತ ಹೇಳಲಿಕ್ಕೆ ಉಚ್ಚಾರಕ್ಕೆ ಬರುವುದಿಲ್ಲ. ಒಂದು ರಾಜ್ಯೋತ್ಸವದ ಸಂದರ್ಭದಲ್ಲಿ ತನ್ನ ನೇತೃತ್ವದಲ್ಲಿ ತನ್ನ ಶಿಕ್ಷಣ ಇಲಾಖೆಯ ಕಾರ್ಯಕ್ರಮದಲ್ಲಿ ಬರಕೊಟ್ಟಂಥ ಒಂದು ಪತ್ರವನ್ನು ಪ್ರಾಸಂಗಿಕವಾಗಿ ಓದಲಿಕ್ಕೆ ಬರದೇ ಇದ್ದಂಥ ಒಬ್ಬ ನಾಲಾಯಕ ಮುಖ್ಯಮಂತ್ರಿ, ಇದು ಶಿಕ್ಷಣ ಮಂತ್ರಿ. ಇಂಥದ್ದನ್ನು ಹಲವಾರು ಸಾರಿ ನಿಮಗೆ ಕೊಡ್ಬೋದು. ಅವರದೇ ರಾಹುಲ್ ಗಾಂಧಿ ಬಂದಂಥ ಹೊತ್ತಿನಲ್ಲಿ ಶಿವಮೊಗ್ಗದಲ್ಲಿ 24ರ ಚುನಾವಣೆಯ ಸಂದರ್ಭ, ಅಲ್ಲಿ ಭಾಷಾ ತರ್ಜುಮೆಯನ್ನು ಮಾಡಲಿಕ್ಕೆ ಈ ಪ್ರಕಾಂಡ ಪಂಡಿತನನ್ನು ಎದುರು ನಿಲ್ಲಿಸಲಾಯಿತು. ಅಲ್ಲಂತೂ ಅವರು ಮಾಡಿದ ಅಬದ್ಧಗಳನ್ನು ಕೇಳಿ ಕೊನೆಗೂ ರಾಹುಲ್ ಗಾಂಧಿಯೇ ಸ್ಪೀಚನ್ನು ನಿಲ್ಲಿಸಿ ಈ ಭಾಷಾಂತರದ ಕಥೆ ಏನು ಅನ್ನುವಂಥ ಮಟ್ಟಕ್ಕೆ ಬರಬೇಕಾಯಿತು. ಇಡೀ ಸಭೆ ಇವರ ಅಜ್ಞಾನಕ್ಕೆ, ಅಬದ್ಧಕ್ಕೆ ಗೊಳ್ಳಂತ ನಕ್ಕಿದ್ದಲ್ಲ, ಶಾಪ ಹಾಕಿತು. ಕನ್ನಡದ ಮಾನ ಮರ್ಯಾದೆಯನ್ನು, ಗೌರವವನ್ನು ಸಂಪೂರ್ಣವಾಗಿ ನೆಲಸಮ ಮಾಡಿದ್ದಿದ್ರೆ ಅದು ಮಧು ಬಂಗಾರಪ್ಪನವರ ಬಹಳ ದೊಡ್ಡ ಶ್ರೇಯಸ್ಸು. ಬಂಗಾರಪ್ಪನವರ ಮಗನಾಗಿ ಇದನ್ನು ನಾವು ನಿರೀಕ್ಷಿಸುವುದು ಬಿಡಿ, ಸ್ವತಃ ಬಂಗಾರಪ್ಪನವರೇ ಇದ್ದಿದ್ರೆ ಪ್ರಾಯಶಃ madhu bangarappa ಮಾಡುವಂಥ ಈ ಕನ್ನಡದ ಮೇಲಿನ ಅತ್ಯಾಚಾರವನ್ನು, ಅನಾಚಾರವನ್ನು ಮತ್ತೆ ಅದನ್ನು ಸಮರ್ಥಿಸುವುದು. ನನಗೆ ಓದಲಿಕ್ಕೆ ಕಷ್ಟ ಆಗತ್ತೆ, ಮಾತಾಡ್ಲಿಕ್ಕೆ ಬರುತ್ತೆ. ಏನು ಮಾತಾಡ್ತೀರಿ ಕನ್ನಡದಲ್ಲಿ? ಏನು ಶಬ್ದವನ್ನು ಉಚ್ಚಾರಣೆ ಮಾಡ್ತೀರಿ? ಎಲ್ಲಿ ಹೋಯ್ತು ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ತು? ಎಲ್ಲಿ ಹೋದ್ರಿ ನಮ್ಮ ಕನ್ನಡ ಕಾವಲು ಭಟರು, ಕನ್ನಡ ಪ್ರಾಧಿಕಾರದ ಅಧ್ಯಕ್ಷರು ಎಲ್ಲ ಎಲ್ಲೋಗಿದ್ದೀರಿ? ಅಂದರೆ ಸಿದ್ದರಾಮಯ್ಯನವ್ರ ಸರ್ಕಾರದಲ್ಲಿ ಏನು ನಡೆದ್ರು ಆಗುತ್ತಾ? ಏನು ಮಾಡಿದ್ರು ನಡೀತದೆ? ನನ್ನ ಮಸ್ತಿಷ್ಕವನ್ನು, ಮತಿಯನ್ನು, ನನ್ನ ಬುದ್ಧಿಯನ್ನು ಕೆಡಿಸಿದ, ಕೆರಳಿಸಿದ ಆ ವಿಡಿಯೋ ಯಾವುದು ಅಂತ ಅದನ್ನು ನೋಡ್ಕೊಂಡು ಬನ್ನಿ.
ಏನಂದ? ಏಯ್, ಯಾರವನು? ಏನೀಗ ಉರ್ದು ಎಲ್ಲ ಮಾತಾಡ್ತಾ ಇದ್ದೀನಿ, ಆ ಟಿವಿ ಅವ್ರು ಬೇರೆ ಅದನ್ನ ಹಾಕೊಂಡು ಹೊಡಿತಾರೆ ನೋಡಿ. ಆ್ಯಂಡ್ ಯಾರು ಅದನ್ನು ಹೇಳಿದ್ರು ಕನ್ನಡ ಬರಲ್ಲ ಅಂತ ಹೇಳಿ, ರೆಕಾರ್ಡ್ ಮಾಡಿ, take action against them. This is very stupid. ನಾಚಿಕೆ ಆಗ್ಬೇಕು ಅವನಿಗೆ. ಅದನ್ನ ಹೇಳಿ ಯಾರು ಅವರು ಟೀಚರ್ ಯಾರಿದ್ದಾರೆ BO, no, this has to be taken up very seriously. ವಿದ್ಯಾಮಂತ್ರಿ ಕನ್ನಡ ಬರಲ್ಲ ಅಂತ ಹೇಳಿ ಯಾರೋ ಹೇಳ್ದ ಅವನು. ಯಾ ಯಾ ಕರೆಕ್ಟಾ?
ಬರೀ ಕನ್ನಡ ಬರಲ್ಲ ಅಂತ ವಿದ್ಯಾಮಂತ್ರಿ ಹೇಳಿದ್ದಾರೆ.
ಹಾಂ, no no, yeah yeah they said no, you have to take action.
We'll take action.
ನಾನು ಅದನ್ನ ಸುಮ್ಮನೆ ಕೂತ್ಕೊಳ್ಳೋದಕ್ಕಾಗೋದಿಲ್ಲ. ಓಕೆ, ಅದು ಯಾರು ಅಂತ ಹೇಳಿ ನೋಡಿ.
ವಿಡಿಯೋ ನೋಡಿದ್ರಲ್ಲ, ಒಬ್ಬ ಮಗು ಭರತ್ ಅನ್ನುವಂಥ ಹುಡುಗ ನಮ್ಮ ಶಿಕ್ಷಣ ಮಂತ್ರಿಯವರಿಗೆ ಕನ್ನಡ ಮಾತಾಡಲಿಕ್ಕೆ ಬರುವುದಿಲ್ಲ ಅಂತ ಹೇಳ್ತಾನೆ. ಅದರ ಪೂರ್ವಭಾವಿಯಾಗಿ ಹೇಳ್ತಾರೆ, ಈಗ ನಾನು ಕನ್ನಡವನ್ನು ಮಾತಾಡುವಾಗ ಎಲ್ಲಾದರೂ ವ್ಯತ್ಯಾಸ ಆಗ್ಬಿಟ್ರೆ ಅದನ್ನು ಟಿವಿಯವರು ಹಾಕ್ಕೊಂಡು ಉಜ್ಜುತ್ತಾರೆ ಅಂತ ಹೇಳ್ತಾನೆ. ಅಲ್ಲಿ ಒಬ್ಬರು ಅಧಿಕಾರಿ ಮಹಿಳೆ ಕಿವಿಯಲ್ಲಿ ಹೇಳ್ತಾರೆ, ಶಾಲಾ ಹುಡುಗ ಒಬ್ಬ ನಿಮಗೆ ಕನ್ನಡ ಬರುವುದಿಲ್ಲ ಅಂತ ಹೇಳ್ತಾನೆ, ರೆಕಾರ್ಡ್ ಮಾಡಿ ಅದನ್ನು, ಅವನಿಗೆ ಶಿಕ್ಷೆಯನ್ನು ವಿಧಿಸಬೇಕು, ಹಾಗೆ ಸುಮ್ಮನೆ ಕೂತ್ಕೊಳ್ಳೋದಿಲ್ಲ ನಾನು ಅಂಥೇಳಿ ಅಬ್ಬರಿಸ್ತಾರೆ ಈ ಶಿಕ್ಷಣ ಮಂತ್ರಿ ಮಧು ಬಂಗಾರಪ್ಪನವರು. ಹಿಪ್ಪಿ ಮ್ಯಾನ್, ಒಂದು ಇಡೀ ಸ್ವರೂಪ ಸರಿಯಿಲ್ಲ. ಶಿಕ್ಷಣ ಮಂತ್ರಿಯಾಗಿ ತನ್ನ ಆಕಾರ ಆಕೃತಿ, ಅದೇ ಶಾಲಾ ಮಕ್ಕಳು ಉಗುರಿಗೆ ಬಿಟ್ಕೊಂಬರಬೇಡಿ, ಕೂದಲು ಕಟ್ ಮಾಡ್ಕೊಂಡು ಬನ್ನಿ, ಸರಿಯಾದ ಅಂಗಿ ಅಥವಾ ಹಾಫ್ ಪ್ಯಾಂಟ್ ಹಾಕೋ ಬನ್ನಿ, ಮುಖ ತೊಳ್ಕೊಂಡು ಬನ್ನಿ ಇತ್ಯಾದಿ ಹೇಳ್ತಾರಲ್ಲ ಶಾಲೆಯಲ್ಲಿ. ಓದುವುದು ಕಾಶಿಪಟ, ತಿನ್ನುವುದು ಮಸಿಕೆಂಡ, ಹಳ್ಳಿಯಲ್ಲಿ ಗಾದೆ ಇದೆ. ಒಬ್ಬ ಶಿಕ್ಷಣ ಮಂತ್ರಿಯಾಗಿ ನಿಮಗೆ ಸರಿಯಾದ ಕನ್ನಡ ಭಾಷೆಯನ್ನು ಉಚ್ಚರಿಸ್ಲಿಕ್ಕೆ ಗೊತ್ತಾಗುವುದಿಲ್ಲ. ನಾಲ್ಕು ಶಬ್ದವನ್ನು, ನಾಲ್ಕೇ ನಾಲ್ಕು ಶಬ್ದವನ್ನು ಉಚ್ಚರಿಸ್ಲಿಕ್ಕೆ ಗೊತ್ತಾಗುವುದಿಲ್ಲ. ನಿಮ್ಮ ಸಹೋದರ ಕುಮಾರ್ ಬಂಗಾರಪ್ಪನವರು ಒಂದು ಫಂಕ್ಷನಲ್ಲಿ ಹೇಳಿದರು, ಆ ಮನುಷ್ಯ ಎಲ್ಲಿ ಕಲ್ತಿದ್ದಾನೆ, ಎಲ್ಲಿ ಸರ್ಟಿಫಿಕೇಟ್ ತಗೊಂಡಿದ್ದಾನೆ, ಯಾವ ವಿಶ್ವವಿದ್ಯಾನಿಲಯದಲ್ಲಿ ಅವನು ಪದವಿ ಮಾಡಿದ್ದಾನೆ ಅನ್ನೋದು ನನಗಂತೂ ಗೊತ್ತಿಲ್ಲ ಅಂತ. ಹೋದು ಹೋದಲ್ಲಿ ಕನ್ನಡವನ್ನು ಅವಮಾನ ಮಾಡ್ತಾ ಇದ್ದೀರಿ. ಹೋದು ಹೋದಲ್ಲಿ ನನಗೆ ಕನ್ನಡ ಬರೀಲಿಕ್ಕೆ ಬರೋದಿಲ್ಲ, ಮಾತಾಡ್ಲಿಕ್ಕೆ ಬರ್ತದೆ, ಅದೇನು ದೊಡ್ಡ ತಪ್ಪು? ನಾನು ಕನ್ನಡ ತಪ್ಪಾಗಿ ಒಂದು ನಾಲ್ಕು ಉಚ್ಚಾರ ಮಾಡಿದರೆ ಅದ್ರೇನು ದೊಡ್ಡ ಏನು ಕೊಲೆ ಮಾಡಿದ್ನ ನಾನು, ಅಪರಾಧಿ ಮಾಡಿದ್ನ? ಎಸ್, ನೀವು ಅಪರಾಧ ಮಾಡಿದ್ದೀರಿ. ಹಸುಳೆಯ ಮೇಲೆ, ಮಗುವಿನ ಮೇಲೆ, ಮಗುವನ್ನು ದೇವರಿಗೆ ಸಮಾನ ಅಂತಾರೆ. ವಿನಯ ವಿದ್ಯಕ್ಕೆ ಭೂಷಣ, ವಿದ್ಯೆ ವಿನಯೇನ ಶೋಭಿತೆ. ಒಂದು ಕನಿಷ್ಠ ಮಟ್ಟದ ವಿನಯ ಇಲ್ಲ ನಿಮಗೆ. ಒಬ್ಬ ಮಗು ಪ್ರಾಮಾಣಿಕವಾಗಿರುತ್ತೆ, ಅದು ಸತ್ಯವನ್ನೇ ನುಡಿತದೆ, ಸತ್ಯವನ್ನೇ ಬದುಕ್ತದೆ. ಮಗುವಿನ ಎದುರು ಹೆತ್ತವರು ಸುಳ್ಳನ್ನು ಹೇಳಬಾರ್ದು ಅಂತಾರೆ. ಎಷ್ಟೇ ಕಷ್ಟ ಆದರೂ ಮಗುವಿನ ಎದುರು ನೀವು ಸತ್ಯವನ್ನೇ ಮಾತಾಡಬೇಕು, ನಿಷ್ಠುರವಾಗಿ ಇರಬೇಕು. ಯಾಕೆ ಅಂತಂದರೆ ವಿದ್ಯೆಯಿಂದ ಅಥವಾ ಶಾಲೆಯಿಂದ ಮಗು 80%ಕ್ಕೂ ಹೆಚ್ಚು ಭಾಗವನ್ನು ಕಲಿತದೆ. ಅದಕ್ಕಿಂತ ಮುಖ್ಯವಾಗಿ ಮನೆಯೇ, ತಾಯಿಯೇ ಮೊದಲ ಗುರು, ಮನೆಯೇ ಮೊದಲ ಪಾಠಶಾಲೆ. ಹಾಗಾಗಿ ಹೆತ್ತವರು ಕೂಡ ಮಕ್ಕಳ ಎದುರು ಸುಳ್ಳನ್ನು, ಅನರ್ಥವನ್ನು ನುಡಿಯಬಾರದು. ಅದರಲ್ಲೂ ಶಾಲಾ ಶಿಕ್ಷಕರನ್ನು ಮಾದರಿಯಾಗಿರಬೇಕು ಅಂತ ಭಾವಿಸುವುದು ಯಾಕೆ? ಶಾಲಾ ಶಿಕ್ಷಕರನ್ನೇ ತನ್ನ ಗುರು ಮತ್ತು ಮಾದರಿಯಾಗಿ ಸ್ವೀಕರಿಸ್ತದೆ ವಿದ್ಯಾರ್ಥಿ. ಈಗ ವಿದ್ಯಾರ್ಥಿ ಸತ್ಯವನ್ನು ನುಡಿದಿದ್ದಾರೆ, ನಿಷ್ಠುರವಾಗಿ ಹೇಳಿದ್ದಾನೆ ಅವನು, ಭರತ್ ಅನ್ನುವ ಹುಡುಗ, ನಿಮಗೆ ಕನ್ನಡ ಬರುವುದಿಲ್ಲ, ಸತ್ಯ ಅದು. ಅದನ್ನು ನೀವು ನಿಜವಾಗಿಯೂ ನೀವು ಸ್ಪೋರ್ಟಿವ್ ಸ್ಪಿರಿಟಿಂದ ತಗೋಬೇಕಿತ್ತು.
ಅದನ್ನು ಇಲ್ಲಿವರೆಗೆ ತಗೋಬೇಕಿತ್ತು, ಆ ಪ್ರಶ್ನೆ ಬೇರೆ. ಇಲ್ಲ, ನಾನು ದಿನಕ್ಕೆ 1 ಗಂಟೆಯನ್ನು ಕನ್ನಡ ಕಲಿಯುವುದಕ್ಕಾಗಿ ಮೀಸಲಿಡ್ತೇನೆ, ನಾನಿನ್ನು ಕನ್ನಡದ ಉಚ್ಚಾರವನ್ನು ಸರಿಯಾಗಿ ಮಾಡಲಿಕ್ಕೆ ಎಲ್ಲಿಯವರೆಗೆ ನನಗೆ ಸಾಧ್ಯ ಆಗುವುದಿಲ್ವೋ ಅಲ್ಲಿಯವರೆಗೆ ನಾನು ಸಾರ್ವಜನಿಕ ಒಂದು ವೇದಿಕೆಯನ್ನು ಹತ್ತುವುದಿಲ್ಲ ಅನ್ನುವಂಥ ಪ್ರತಿಜ್ಞೆ ಮಾಡ್ಬೋದಿತ್ತಲ್ಲ. ಎಂತೆಂಥ ಉತ್ತರ ಭಾರತದಿಂದ ಅಥವಾ ಇಂಗ್ಲೀಷಿನಿಂದ ಬಂದು ಅಥವಾ ಬಾಂಬೆಯಿಂದ ಬಂದು ಎಷ್ಟು ಜನ ಇಲ್ಲಿ ಶುದ್ಧ ಕನ್ನಡವನ್ನು ಕಲಿತು ಕನ್ನಡಿಗರಿಗೆ ಮುಜುಗರ ಆಗುವಲ್ಲೇ ಮಟ್ಟಕ್ಕೆ ಬೆಳೆದಿದ್ದನ್ನು ನೋಡಿಲ್ಲ ನಾವು. ಕನ್ನಡಕ್ಕೆ 8 ಜ್ಞಾನಪೀಠ ಬಂದಿದೆಯಲ್ಲ, ಜ್ಞಾನಪೀಠವನ್ನು ತಂದವರು ಯಾರು? ಅವರ ಮಾತೃಭಾಷೆ ಯಾವುದು? ಕನ್ನಡಕ್ಕಾಗಿ ಕೊಟ್ಟಂಥ ಕೊಡುಗೆ ಏನು? ಕನ್ನಡದ ಆಸ್ತಿಯಾಗಿ ಬೆಳೆದರು ಮಾಸ್ತಿ. ಬೇಂದ್ರೆಯವರು ಕನ್ನಡದ ಕಾವ್ಯಲೋಕದ ಪಿತಾಮಹನಾದರು. ಅವರ ಮಾತೃಭಾಷೆ ಯಾವುದು? ಒಬ್ಬರ ಮಾತೃಭಾಷೆ ತಮಿಳು, ಇನ್ನೊಬ್ಬರ ಮಾತೃಭಾಷೆ ಮರಾಠಿ. ಆದರೆ ಕನ್ನಡದ ಕುಲಪುರೋಹಿತರಾಗಿ ಬೆಳೆದರು. ಆಮೇಲೆ ನಾನು ಒಂದು ಪ್ರಶ್ನೆ ಮಾಡ್ತೇನೆ, ಈ ಮಧು ಬಂಗಾರಪ್ಪನವರ ಇಂಥ ಒಂದು ಕನ್ನಡದ ಭಾಷೆಯನ್ನು ತುಚ್ಛೀಕರಣ ಮಾಡುವಂಥ, ಹೀನವಾಗಿ ಕಾಣುವಂಥ, ಅದೊಂದು ಭಾಷೆಯೇ ಅಲ್ಲ, ಏನಾಯ್ತು ಈಗ ನಾನು ಒಂದು ಶಿಕ್ಷಣ ಮಂತ್ರಿ ಆದರೆ ಕನ್ನಡ ಮಾತಾಡ್ಲಿಕ್ಕೆ ಬರದೇ ಇದ್ರೆ ಏನಾಗುತ್ತೆ ಅನ್ನುವಂಥ ಈ ದರ್ಪ ಮತ್ತು ದುರಹಂಕಾರವನ್ನು ಕನ್ನಡದ ನೆಲದಲ್ಲಿ ತೋರಿಸ್ತಾ ಇದ್ದಾರಲ್ಲ. ಎಲ್ಲಿ ಹೋಗಿದ್ದೀರಿ ಕನ್ನಡದ ಹೋರಾಟಗಾರರು, ಕನ್ನಡದ ಸಂಘಟಕರು, ಕನ್ನಡದ ಸಾಹಿತಿಗಳು? ಅಲ್ಲಿ ಭಿಕ್ಷೆ ಬಿಡ್ತಿರಲ್ಲ ಪ್ರಶಸ್ತಿಗೆ, ಅದಕ್ಕೆ ಇದಕ್ಕೆ ಅಂತ ಸಿದ್ದರಾಮಯ್ಯನವರ ಚಮಚಾಗಿರಿ ಮಾಡ್ತಾ ಇದ್ದೀರಲ್ಲ, ಎಲ್ಲೋಗಿದ್ದೀರಿ? ಎಡಪಂಥೀಯರು ಎಲ್ಲೋದ್ರು? ಭಾಷೆ, ಸಂಸ್ಕೃತಿ ಇತ್ಯಾದಿ ಇತ್ಯಾದಿ. BJPಯವರ ಕಾಲದಲ್ಲಿ ಒಂದು ಶಿಕ್ಷಣವನ್ನು, ಪಠ್ಯವನ್ನು ಪರಿಷ್ಕರಣ ಮಾಡಲಿಕ್ಕೆ ಹೊರಟಾಗ ಎದ್ದು ಬಿದ್ದು ಬೊಬ್ಬೆ ಹೊಡೆದ್ರಿ. ಈಗ ಕನ್ನಡದ ಮೇಲೆ ಅತ್ಯಾಚಾರ ಆಗ್ತಾ ಇದೆ, ಅನಾಚಾರ ಆಗ್ತಾ ಇದೆ. ಒಬ್ಬ ಹುಡುಗ ನಿಮಗೆ ಕನ್ನಡ ಮಾತಾಡಲಿಕ್ಕೆ ಬರುವುದಿಲ್ಲ ಮಂತ್ರಿಗಳೇ ಅಂತ ಹೇಳಿದಂಥ ಒಂದು ಸತ್ಯವನ್ನು ಇಟ್ಟುಕೊಂಡು ಅವನ ಮೇಲೆ ಅಧಿಕಾರದ ದರ್ಪವನ್ನು, ದಂಡವನ್ನು ಬಳಸಲಾಗ್ತಾ ಇದೆ. ಅವನ ಮೇಲೆ ಕ್ರಮ ಕೈಗೊಳ್ತೇನೆ ಅಂತ ಸಾರ್ವಜನಿಕವಾಗಿ ಹೇಳಿದ್ದಾರೆ. ಆ ವಿಡಿಯೋ ವೈರಲ್ ಆಗಿದೆ. ಏನು ಮಾಡ್ತಾ ಇದ್ದೀರಿ? ಮಾನ ಇದೆಯಾ ನಿಮಗೆ? ಮರ್ಯಾದೆ ಇದೆಯಾ? ಕನ್ನಡದ ಕಾವಲು ಭಟ್ರ ನೀವು? ಕನ್ನಡದ ಪ್ರಶ್ನೆ ಬಂದಾಗ ಇಂಥ ಅವಹೇಳನಕಾರಿಯಾದಂಥ, ಅನರ್ಥಕಾರಿಯಾದಂಥ ಮಗುವಿನ ಮೇಲೆ ಒಂದು ಬ್ರಹ್ಮಾಸ್ತ್ರವನ್ನು, ಅಧಿಕಾರದ ದಂಡವನ್ನು ಬಳಸ್ತಾ ಇರುವಂಥ ಒಬ್ಬ ಬೇಜವಾಬ್ದಾರಿ ಶಿಕ್ಷಣ ಮಂತ್ರಿಯ ನಡೆಯನ್ನು ಒಬ್ಬನೇ ಒಬ್ಬನು ಖಂಡಿಸಿಲ್ಲ.
ಎಲ್ಲಿದ್ದೀರಿ ಸಿದ್ದರಾಮಯ್ಯನವರೇ? ಎಲ್ಲಿದ್ದೀರಿ ಸಂಪುಟ ಸಹೋದ್ಯೋಗಿಗಳು? ಏನು ಕತ್ತೆ ಕಾಯ್ತಾ ಇದ್ದೀರಾ? ಆ ಮಗುವಿನ ಮೇಲೆ ಶಿಕ್ಷೆಯನ್ನು ಕೊಡ್ತಾರೋ ಬಿಡ್ತಾರೋ ಅದು ಪ್ರಶ್ನೆ ಬೇರೆ. ಆದರೆ ಅವನು ಶಿಕ್ಷಾರ್ಹ ಅಪರಾಧಿ, ಅವನ ಮೇಲೆ ಕ್ರಮ ತೆಗೆದುಕೊಳ್ತೇನೆ, ರೆಕಾರ್ಡ್ ಮಾಡಿ. ಏನು ಉದ್ದಟತನ ಇದು? ಇಂಥ ಸಚಿವರು ನಮಗೆ ಬೇಕಾ? ಕನ್ನಡ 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 ಅಂತ ರಾಜ್ಯೋತ್ಸವದ ಸಂದರ್ಭ ಬಂದಾಗ ಅವಾಗೊಂದು ನಮ್ಮ ದೊಡ್ಡ ಉತ್ಸವ ಮಾಡಿಬಿಡೋದು. ಈಗ ಅಲ್ಲಿ ಮಂಡ್ಯದಲ್ಲಿ ಸಾಹಿತ್ಯೋತ್ಸವ. ಆದರೆ ಇಂಥ ಒಂದು ಕಿಡಿಗೇಡಿಯ ಒಬ್ಬ ಮಂತ್ರಿಯನ್ನು, ಕನ್ನಡಕ್ಕೆ ಪ್ರತಿ ಕ್ಷಣ ಅವಮಾನ ಮಾಡುವಂಥ ಒಬ್ಬ ಮನುಷ್ಯನನ್ನು ಒಂದು ಅಲ್ಲಿ ಮುಖ್ಯಮಂತ್ರಿಗಳಿಗೆ ಮತ್ತು ಅಧಿಕಾರಿಗಳಿಗೆ, ಅದು ಸರ್ಕಾರಕ್ಕೆ ಅವರನ್ನು ನೀವು ಕೆಳಗಿಳಿಸಿ ಅಂತ ತಾಕೀತು ಮಾಡಬೇಕು, ಹೋರಾಟ ಮಾಡಬೇಕು. ಅದರ ಜೊತೆಗೆ ಈ ಶಿಕ್ಷಣ ಮಂತ್ರಿ ನಿರಂತರವಾಗಿ ಕನ್ನಡದ ಮೇಲೆ ಮಾಡ್ತಾ ಇರುವಂಥ ದುರಾಚಾರವನ್ನು, ಅತ್ಯಾಚಾರವನ್ನು ನಾವು ಪ್ರತಿಭಟಿಸತಕ್ಕದ್ದು. ಅದರಲ್ಲೂ ಮುಖ್ಯವಾಗಿ ಭರತ್ ಅನ್ನುವಂಥ ಒಬ್ಬ ಹುಡುಗ ಸತ್ಯವನ್ನು ನುಡಿದಿದ್ದಾನೆ. ನಿಮಗೆ ಮಂತ್ರಿಗಳೇ ಕನ್ನಡದ ಉಚ್ಚಾರ ಬರುವುದಿಲ್ಲ, ನಿಮಗೆ ಕನ್ನಡ ಬರುವುದಿಲ್ಲ, ಏನಿದೆ ಅದರಲ್ಲಿ ತಪ್ಪು? ಇದನ್ನು ಯಾಕೆ ಪ್ರತಿಭಟಿಸ್ತಾ ಇಲ್ಲ? ಕನ್ನಡದ ಹುಟ್ಟು ಹೋರಾಟಗಾರರು ಎಲ್ಲಿದ್ದಾರೆ? ವಾಟಾಳ್ ನಾಗರಾಜ್ ಅವರು ಎಲ್ಲಿದ್ದಾರೆ? ಕನ್ನಡ ರಕ್ಷಣಾ ವೇದಿಕೆಯವರು ಎಲ್ಲಿದ್ದಾರೆ? ನಮ್ಮ ಸಾಹಿತ್ಯದ ಸಂಘಟಕರು ಎಲ್ಲಿದ್ದಾರೆ? ಸಂಘಟನೆಗಳು ಎಲ್ಲಿದ್ದಾರೆ? ಬುದ್ಧಿಜೀವಿಗಳು ಎಲ್ಲಿದ್ದಾರೆ? ಯಾರಿಗೂ ಇದು ಕಾಣೋದಿಲ್ವಾ? ಅಂದರೆ ಅಧಿಕಾರಕ್ಕಾಗಿ ಹಿಂಬಾಲಿಸುವ, ಅಧಿಕಾರದ ಒಂದು ಪ್ರಯೋಜನವನ್ನು ಪಡ್ಕೊಳ್ಳುವ, ಸಿದ್ದರಾಮಯ್ಯನವರ ಪುಕ್ಕ ತಟ್ಟುವುದರಲ್ಲೇ ಕಾರ್ಯನಿರತರಾದಂಥ, ಮೈನ್ ಮರೆತಂಥ ಇವರಂಥವರಿಂದ ಈ ಮಗುವಿಗೆ ನ್ಯಾಯವನ್ನು ಕೊಡಿ, ಅಥವಾ ಈ ಮಗು ಏನು ತಪ್ಪು ಮಾಡಿದೆ, ಶಿಕ್ಷಣ ಮಂತ್ರಿಯೇ ತಪ್ಪಿತಸ್ಥ, ಕನ್ನಡವನ್ನು ಉಚ್ಚರಿಸಬೇಕಾದದ್ದು ಅವರ ಆದ್ಯ ಕರ್ತವ್ಯ. ಒಬ್ಬ ಶಿಕ್ಷಣ ಮಂತ್ರಿಯಾಗಿ ಕನ್ನಡ ಇಲ್ಲಿ ಪ್ರಥಮ ಭಾಷೆ, ನಮ್ಮ ರಾಜ್ಯ ಭಾಷೆ, ನಮ್ಮ ಆಡುನುಡಿ, ಈ ನೆಲದ ಭಾಷೆ, ಈ ನೆಲದ ಸಂಸ್ಕೃತಿ ಅದು. ಅದನ್ನೇ ನೀವು ಅವನು ಕಾಪಾಡ್ತಾ ಇಲ್ಲ, ಅದನ್ನೇ ಅತ್ಯಾಚಾರ, ಅನಾಚಾರ, ಅವಜ್ಞೆ ಮಾಡ್ತಾನೆ ಒಬ್ಬ ಮಂತ್ರಿ ಅಂತ ಆದರೆ, ಅವನನ್ನು ನೀವು ಪ್ರತಿಭಟಿಸುವುದಿಲ್ಲ ಅಂತಾದರೆ, ಪ್ರಶ್ನಿಸುವುದಿಲ್ಲ ಅಂತಾದರೆ, ಯಾವ ಮಟ್ಟಕ್ಕೆ ಇಳಿದಿದೆ ಅಧಿಕಾರದ ರಾಜಕಾರಣ ಮತ್ತು ಅದರ ಓಲೈಕೆ ಅನ್ನೋದನ್ನು ನಾವು ಅರ್ಥ ಮಾಡಬೇಕು. ಇದು ಮಧು ಬಂಗಾರಪ್ಪನವರ ಆ ಹುಡುಗನ ಮೇಲೆ, ಭರತ್ ಅನ್ನುವಂಥ ಹುಡುಗನ ಮೇಲೆ ನಾವು ಕ್ರಮ ತೆಗೆದುಕೊಳ್ತೇನೆ ಅಂತ ಉದ್ದಟತನ ತೋರಿಸಿದ್ದಿದೆಯಲ್ಲ, ಇದು ಅಕ್ಷಮ್ಯ ಅಪರಾಧ, ನೆನಪಿಡಿ. ನಮಸ್ತೆ.